ನಮಸ್ಕಾರಗಳಿದೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಮಂಗಳವಾರದಿಂದ ಓಪನ್ ಆಗ್ತಿರುವಂತಹ ಮೂರು IPOಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಒಂದೇ ವಿಡಿಯೋದಲ್ಲಿ ಮೂರು IPO cover ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್, ಯಾವ ಕಂಪನಿಗಳು ಏನ್ ಬಿಸ್ನೆಸ್ ಮಾಡುತ್ತವೆ, ಇತ್ತೀಚಿನ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಹೇಗಿದೆ, ಕೀ ಡೇಟ್ಸ್ ಏನು, ವ್ಯಾಲ್ಯೂಯೇಷನ್ ಎಷ್ಟಿದೆ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಕಂಪನಿಯನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನು ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಗ್ಲೋಬ್ ಸಿವಿಲ್ ಪ್ರಾಜೆಕ್ಟ್ಸ್ ಲಿಮಿಟೆಡ್ ಕಂಪನಿಯ ಹೆಸರು, ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡೋಣ. 2002ರಲ್ಲಿ ಶುರುವಾಗಿರುವಂತಹ company. Globe Civil Projects Limited is an integrated engineering, procurement and construction company headquartered in New Delhi. EPC segment ಅಲ್ಲಿ ಕೆಲಸ ಮಾಡುವಂತದ್ದು, ಇಂಜಿನಿಯರಿಂಗ್, ಪ್ರೊಕ್ಯೂರ್ಮೆಂಟ್ ಅಂಡ್ ಕನ್ಸ್ಟ್ರಕ್ಷನ್ ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ಕಂಪನಿ ಇಲ್ಲಿವರೆಗೂ 11 ಸ್ಟೇಟ್ಸ್ ಅಲ್ಲಿ ಹಲವಾರು ಪ್ರಾಜೆಕ್ಟ್ಸ್ ಅನ್ನ ಕಂಪ್ಲೀಟ್ ಮಾಡಿದೆ. ಉತ್ತರ ಪ್ರದೇಶ್, ಹರಿಯಾಣ, ಡೆಲ್ಲಿ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಕರ್ನಾಟಕ, ಗುಜರಾತ್, ಛತ್ತೀಸ್ಗಢ, ರಾಜಸ್ಥಾನ್, ಉತ್ತರಾಖಂಡ್, ಹಿಮಾಚಲ್ ಪ್ರದೇಶ್ ಈ ಎಲ್ಲ ರಾಜ್ಯಗಳಲ್ಲಿ ಈಗಾಗಲೇ ಹಲವು ಪ್ರಾಜೆಕ್ಟ್ ಗಳನ್ನ ಕಂಪ್ಲೀಟ್ ಮಾಡಿದೆ. ಟೋಟಲ್ 37 ಪ್ರಾಜೆಕ್ಟ್ಸ್ ಅನ್ನ ಇಲ್ಲಿವರೆಗೂ ಕಂಪ್ಲೀಟ್ ಮಾಡಿದೆ. ಜೊತೆಗೆ 12 ಆನ್ಗೋಯಿಂಗ್ ಪ್ರಾಜೆಕ್ಟ್ಸ್ ಇದ್ದಾವೆ ಕಂಪನಿಯ ಕೈಯಲ್ಲಿ ಆಸ್ ಆಫ್ now. ಇನ್ನು ಆರ್ಡರ್ ಬುಕ್ ಕೂಡ ನೋಡಬಹುದು, 8,929 ಮಿಲಿಯನ್ ಇದೆ as of August 31st, 2024. Total 14 projects order ಇದೆ. ಅದರಲ್ಲಿ ಆರು infrastructure, social and commercial projects, ಮೂರು infrastructure, transport and logistic projects, ನಾಲ್ಕು ನಾನ್ ಇನ್ಫ್ರಾಸ್ಟ್ರಕ್ಚರ್ ಹೌಸಿಂಗ್ ಪ್ರಾಜೆಕ್ಟ್ಸ್, ಒಂದು non infrastructure commercial office project. ಈ 14 ಪ್ರಾಜೆಕ್ಟ್ಸ್ ಕಂಪನಿಯಲ್ಲಿ ಇದೆ ಈಗ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನೋಡಿದ್ರೆ ಇದು ಮೂರು ಫುಲ್ ಇಯರ್ ಡೇಟಾ ಇದೆ, ಇದು ಜಸ್ಟ್ 9 ಮಂತ್ಸ್ ಡೇಟಾ ಇದೆ, ಫುಲ್ ಇಯರ್ ಇಲ್ಲ. ಟೋಟಲ್ ರೆವಿನ್ಯೂ ನೋಡೋದಾದ್ರೆ ಲಾಸ್ಟ್ 3 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಬಟ್ ಫ್ಲಕ್ಚುಯೇಷನ್ಸ್ ಇದೆ. ನೋಡಬಹುದು, 286, ನಂತರ 235, ಈಗ 334, ಈಗ 9 ಮಂತ್ಸ್ ಅಲ್ಲಿ 256 ಕೋಟಿಯನ್ನ ಅರ್ನ್ ಮಾಡಿದ ಕಂಪನಿ ರೆವೆನ್ಯೂ ವೈಸ್. ಇನ್ನು 3 ತಿಂಗಳದ್ದು ಆಡ್ ಆಗಿಲ್ಲ. ಇನ್ನು ಪ್ಯಾಟ್ಗೆ ಬಂದ್ರೆ ಇಲ್ಲಿ ಕೂಡ ಪರ್ಫಾರ್ಮೆನ್ಸ್ ಪಾಸಿಟಿವ್ ಇದೆ, ಬಟ್ ಫ್ಲಕ್ಚುಯೇಷನ್ಸ್ ಇದೆ. ಈಗಾಗಲೇ ಹಿಂದಿನ ವರ್ಷದ ಪ್ಯಾಟ್ ಅನ್ನ ಬೀಟ್ ಮಾಡಿದೆ ಅಂತ ಹೇಳ್ಬೋದು 9 ಮಂತ್ಸ್ ಅಲ್ಲಿ. ಇನ್ನು ರಿಸರ್ವ್ಸ್ ಅಂಡ್ ಸರ್ಪ್ಲಸ್ಗೆ ಬಂದ್ರೆ 56 ಕೋಟಿ ರಿಸರ್ವ್ಸ್ ಇದೆ, ಬಾರೋಯಿಂಗ್ ಕೂಡ ಇದೆ 137 ಕೋಟಿ. ಫೈನಾನ್ಷಿಯಲ್ಸ್ ಅಲ್ಲಿ ಸ್ವಲ್ಪ ಫ್ಲಕ್ಚುಯೇಷನ್ಸ್ ಇದೆ, ಬಟ್ ಲಾಭದಲ್ಲಿದೆ ಕಂಪನಿ, ಲಾಸ್ ಅಲ್ಲಿರುವಂತದ್ದೇನಲ್ಲ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡೋದು 424 ಕೋಟಿ, ಅಂದ್ರೆ ಒಂದು ಮೈಕ್ರೋ ಕ್ಯಾಪ್ ಕಂಪನಿ ಆಗುತ್ತೆ ಲಿಸ್ಟ್ ಆದ ನಂತರ. ಇನ್ನು ಕಂಪನಿ IPO ತರ್ತಿರುವಂತಹ ಉದ್ದೇಶವನ್ನು ನೋಡಿದರೆ ಫಂಡಿಂಗ್ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ ಅಂತ ಹೇಳ್ತಿದೆ. ಸುಮಾರು 75 ಕೋಟಿಯನ್ನ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ ಗೆ ಫಂಡ್ ಮಾಡ್ತಾ ಇದೆ. ಹಾಗೆ ಕ್ಯಾಪೆಕ್ಸ್ ಗೆ 14 ಕೋಟಿ ಮೆನ್ಷನ್ ಮಾಡ್ತಿದೆ. ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡು ಕಂಪನಿ IPO ಅನ್ನ ತರ್ತಿದೆ. ಇನ್ನು ಕಂಪನಿಯ IPO details ಗೆ ಬಂದ್ರೆ ಜೂನ್ 24 ಅಂದ್ರೆ ಮಂಗಳವಾರದಿಂದ ಓಪನ್ ಆಗುತ್ತೆ, ಗುರುವಾರ ಕ್ಲೋಸ್ ಆಗುತ್ತೆ. Face value ₹10 per share ಇದೆ. ಇಶ್ಯೂ ಪ್ರೈಸ್ ಬ್ಯಾಂಡ್ ಬಂದು 67ರಿಂದ 71 ರೂಪಾಯಿ ಇರುತ್ತೆ. ಲಾಟ್ ಸೈಜ್ 211 ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 119 ಕೋಟಿ. ಅದರಲ್ಲಿ ಫುಲ್ ಆಫರ್ ಟು ಪಬ್ಲಿಕ್ ಇದೆ 119 ಕೋಟಿನೂ ಕೂಡ. ಬುಕ್ ಬಿಲ್ಡಿಂಗ್ ಇಶ್ಯೂ ಆಗಿರುತ್ತೆ. NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ QIB 50% ಇದೆ, ರಿಟೇಲ್ 35%, ಹಾಗೆ NII 15% ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ನೋಡಬಹುದು. 24ಕ್ಕೆ ಓಪನ್ ಆಗುತ್ತೆ, 26ಕ್ಕೆ ಕ್ಲೋಸ್ ಆಗುತ್ತೆ. 27ನೇ ತಾರೀಕು ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆಗದೆ ಇರೋರಿಗೆ ಜೂನ್ 30ರಿಂದ ರಿಫಂಡ್ಸ್ ಸ್ಟಾರ್ಟ್ ಆಗುತ್ತೆ. ಅಲಾಟ್ ಆದವರಿಗೆ ಜೂನ್ 30ಕ್ಕೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಟೆಂಟೇಟಿವ್ ಲಿಸ್ಟಿಂಗ್ ಡೇಟ್ ಬಂದು ಜುಲೈ 1 ಇರುತ್ತೆ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಬೇಸಿಕ್ ಮಾಹಿತಿ ಆಯ್ತು. ಇನ್ನು ಲಾಟ್ ಸೈಜ್ ಕೂಡ ನೀವು ಇಲ್ಲಿ ನೋಡ್ಕೊಳ್ಬಹುದು. ಮಿನಿಮಮ್ ಒಂದು ಲಾಟ್ ರಿಟೇಲ್ ಪೋರ್ಷನ್ ಅಲ್ಲಿ, ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮಿನಿಮಮ್ 14,981 ರೂಪಾಯಿ ಬೇಕಾಗುತ್ತೆ, ಮ್ಯಾಕ್ಸಿಮಮ್ 1,94,000. ಇನ್ನು SHNI 14ರಿಂದ 66 ಲಾಟು, BHNI 67 lot ವರೆಗೂ ಅಪ್ಲೈ ಮಾಡಬಹುದಾಗಿರುತ್ತೆ. ಇನ್ನು ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಬಹುದು, 88% ಇದೆ. ಪೋಸ್ಟ್ ಇಶ್ಯೂ 63%ಗೆ ಬರುತ್ತೆ. ಅಂದ್ರೆ 75% ಒಳಗಡೆನೆ ಬರುತ್ತೆ. ನಂತರ OFS ತರುವಂತ ಮ್ಯಾಂಡೇಟರಿ ರೂಲ್ಸ್ ಏನಿರೋದಿಲ್ಲ. ಇನ್ ಕೇಸ್ ಕಂಪನಿ ಬಯಸಿದ್ರೆ ತರಬಹುದಾಗಿರುತ್ತೆ ಅಷ್ಟೇ. ಇನ್ನು ವ್ಯಾಲ್ಯೂಯೇಷನ್ಸ್ ವಿಚಾರಕ್ಕೆ ಬಂದ್ರೆ EPS ನೋಡಬಹುದು, 1.21 ಇತ್ತು 2022ರಲ್ಲಿ, 1.13, 3.58, ಈಗ 3.97 ಆಗುತ್ತೆ post issue. P ratio pre issue 18.71 ಇಂದ 19.83 ಇದೆ. ಪೋಸ್ಟ್ ಇಶ್ಯೂ 16.87 ಇಂದ 17.87 ಆಗುತ್ತೆ. ಡಿಸೆಂಟ್ ವ್ಯಾಲ್ಯೂಯೇಷನ್ ಅಲ್ಲೇ ಬರ್ತಾ ಇದೆ ಅಂತ ಹೇಳ್ಬೋದು. ಓವರ್ ವ್ಯಾಲ್ಯೂಯೇಷನ್ ಏನ್ ಮಾಡಿಲ್ಲ ಪಿ ರೇಷಿಯೋ ವೈಸ್ ನೋಡಿದ್ರೆ ಗ್ಲೋಬ್ ಸಿವಿಲ್ ಪ್ರಾಜೆಕ್ಟ್ಸ್ ಲಿಮಿಟೆಡ್. ಇನ್ನು ನಾನು ಯಾವಾಗ್ಲೂ ಹೇಳಾಗೆ ಯೂಶಲಿ IPO ದಲ್ಲಿ ಲಾಂಗ್ ಟರ್ಮ್ ಅಂತ ಪ್ರಿಫರ್ ಮಾಡೋದಿಲ್ಲ ನಾನಂತೂ. ಯಾಕಂದ್ರೆ ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡೋದು ಬೆಟರ್ ಆಗುತ್ತೆ ಒಂದೆರಡು ಮೂರು ಕ್ವಾರ್ಟರ್. ಶಾರ್ಟ್ ಟರ್ಮ್ ಲಾಭಕ್ಕಾಗಿ ನೋಡೋದಾದ್ರೆ ನಾವು ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ಒಂದು ಹಿಂಟ್ ಅನ್ನ ಕೊಡುತ್ತೆ ನಮಗೆ, ಎಷ್ಟಕ್ಕೆ ಲಿಸ್ಟ್ ಆಗ್ಬೋದು, ಲಾಭ ಆಗುತ್ತಾ ಅಂತ. GMP ನೋಡಬಹುದು, ₹13 as of now trade ಆಗ್ತಾ ಇದೆ. ಇವತ್ತು ಬೆಳಗ್ಗೆ ಅಪ್ಡೇಟ್ ಆಗಿರುವಂತದ್ದು June 21, 10:33 AM. Issue price ಬಂದು ಅಪ್ಪರ್ ಬ್ಯಾಂಡ್ ₹71 ಇದೆ. ಅಂದ್ರೆ 84 ರುಪೀಸ್ಗೆ ಲಿಸ್ಟ್ ಆಗುವ ಲಕ್ಷಣ ಕಾಣ್ತಾ ಇದೆ. 18.31% ಇದೆ. ಡೀಸೆಂಟ್ ಪ್ರೀಮಿಯಂ ಇದೆ ಅಂತ ಸಾಲಿಡ್ ಪ್ರೀಮಿಯಂ ಇಲ್ಲದೆ ಇರ್ಬೋದು. ಅಂದ್ರೆ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ 25% ಅಬೋವ್ ಅಷ್ಟು ಇಲ್ಲದೆ ಇರ್ಬೋದು, ಬಟ್ ಡೀಸೆಂಟ್ ಇದೆ. ಬಹುಶಃ ನಾಳೆ ನಾಡಿದ್ರಲ್ಲಿ ಇಂಪ್ರೂವ್ ಕೂಡ ಆಗ್ಬೋದೇನೋ, ಯಾಕಂದ್ರೆ ಒಳ್ಳೆ ವ್ಯಾಲ್ಯೂಯೇಷನ್ ಕೂಡ ಇದೆ ಕಂಪನಿಯ ಪ್ರೈಸ್, ಓವರ್ ವ್ಯಾಲ್ಯೂಯೇಷನ್ ಅಲ್ಲಿ ಏನ್ ತಂದಿಲ್ಲ. ಹಾಗಾಗಿ ಅಪ್ ಆದ್ರೂ ಆಗ್ಬೋದು, but it depends on market performance. ಯಾಕಂದ್ರೆ ಮಾರ್ಕೆಟ್ ಸೆಂಟಿಮೆಂಟ್ ಚೆನ್ನಾಗಿದ್ರೆ ಅಪ್ ಆಗುವಂತ ಚಾನ್ಸಸ್ ಇರುತ್ತೆ, ಸೆಂಟಿಮೆಂಟ್ ಚೆನ್ನಾಗಿಲ್ಲ ಅಂದ್ರೆ ಡೌನ್ ಕೂಡ ಆಗ್ಬೋದು. ಕೇರ್ಫುಲ್ ಆಗಿ ಇರಬೇಕಾಗುತ್ತೆ ಅಥವಾ ಅಬ್ಸರ್ವ್ ಮಾಡಬೇಕಾಗುತ್ತೆ ಇದನ್ನ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಡಿಸೆಂಟ್ ಪ್ರೀಮಿಯಂ ಇದೆ. ಇನ್ನು ಎರಡನೇ ಕಂಪನಿಗೆ ಬರೋದಾದ್ರೆ ಕಲ್ಪತರು ಲಿಮಿಟೆಡ್ ನೋಡಬಹುದು. 1988ರಲ್ಲಿ ಶುರುವಾಗಿರುವಂತಹ company, real estate development company ಇದು. ರಿಯಲ್ ಎಸ್ಟೇಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು, ಮುಂಬೈ ಮಹಾರಾಷ್ಟ್ರದಲ್ಲಿ ಬೇಸ್ಡ್ ಆಗಿರುವಂತಹ ಕಂಪನಿ. ಜೊತೆ ಬೇರೆ ಬೇರೆ ಸಿಟಿಗಳಲ್ಲೂ ಕೂಡ ಕಂಪನಿ ಕೆಲಸ ಮಾಡ್ತಾ ಇದೆ. ಮುಂಬೈ, ಥಾಣೆ, ಪನ್ವೇಲ್, ಪುಣೆ, ಹೈದರಾಬಾದ್, ಇಂದೋರ್, ಬೆಂಗಳೂರು ಅಂಡ್ ಜೋಧ್ಪುರ್, ಈ ಎಲ್ಲ ಸಿಟೀಸ್ ಅಲ್ಲೂ ಕೂಡ ಕಂಪನಿ ಕೆಲಸವನ್ನ ಮಾಡ್ತಾ ಇದೆ ರಿಯಲ್ ಎಸ್ಟೇಟ್ ಸೆಗ್ಮೆಂಟ್ ಅಲ್ಲಿ. ಹಾಗೆ ಈ ಕಂಪನಿ ಕಲ್ಪತರು ಗ್ರೂಪ್ ನ company, includes Kalpataru Projects International Limited. Kalpataru Projects International ಈಗಾಗಲೇ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ, ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತದ್ದು, ಅದೇ ಗ್ರೂಪ್ ಗೆ ಬಿಲಾಂಗ್ ಆಗುವಂತ ಕಂಪನಿ ಇದು ಕೂಡ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನು ನೋಡಿದ್ರೆ ಅಗೇನ್ ಇದು ಕೂಡ ಲಾಸ್ಟ್ ಇಯರ್ 9 ಮಂತ್ಸ್ ಡೇಟಾ ಇದೆ, ಇನ್ನೆಲ್ಲಾನು ಕೂಡ 12 ಮಂತ್ಸ್ ಇದೆ. ಕಂಪನಿಯ ರೆವೆನ್ಯೂ ನೋಡಬಹುದು, 1200, 3700, ಈಗ 2000. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ, ಅಂದ್ರೆ 2023ಕ್ಕೆ ಕಂಪೇರ್ ಮಾಡಿದ್ರೆ 24ರಲ್ಲಿ ಡೌನ್ ಇದೆ. ಜೊತೆ ಪ್ಯಾಟ್ ನೋಡಬಹುದು, ಮೈನಸ್ ಇದೆ. ಬಟ್ ಈ ಸಲ ಸ್ವಲ್ಪ ಪ್ರಾಫಿಟ್ ಅನ್ನ ರಿಪೋರ್ಟ್ ಮಾಡಿದೆ 9 ಮಂತ್ಸ್ ಅಲ್ಲಿ. ಇನ್ನು 3 ಮಂತ್ಸ್ ಆಡಾದ್ರೆ ಗೊತ್ತಾಗುತ್ತೆ ನೆಟ್ ಪ್ರಾಫಿಟ್ ಇರುತ್ತಾ ಅಥವಾ ಲಾಸ್ಗೆ ಹೋಗುತ್ತಾ ಅಂತ. ಬಟ್ ಹಿಂದಿನ ವರ್ಷಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೇನು ಪಾಸಿಟಿವ್ ಇಲ್ಲ, ನೆಗೆಟಿವ್ ಇದೆ. ಇನ್ನು ಬಾರೋಯಿಂಗ್ ಕೂಡ ನೋಡಬಹುದು, 11,056 ಕೋಟಿ ಇದೆ. ರಿಯಲ್ ಎಸ್ಟೇಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇವರುಗಳಿಗೆ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಯೂಶುವಲಿ ರಿಯಲ್ ಎಸ್ಟೇಟ್ ಕಂಪನಿ ಸಾಲವನ್ನ ಜಾಸ್ತಿ ಹೊಂದಿರ್ತವೆ, ಅದೇನು ಹೊಸದಲ್ಲ.
ಇನ್ನು ಮಾರ್ಕೆಟ್ ಕ್ಯಾಪ್ ನೋಡಬಹುದು, 8,524 ಕೋಟಿ ಇದೆ as per IPO price band. ಇನ್ನು ಅಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ, repayment and prepayment of full or part ಅಂತ ಹೇಳ್ತಾ ಇದೆ ಕಂಪನಿ. ಅಂದ್ರೆ ಕಂಪನಿಯಲ್ಲಿ ಸಾಲ ಏನಿದೆ ಅದನ್ನ ಕ್ಲಿಯರ್ ಮಾಡ್ಲಿಕ್ಕೆ ಬಳಸುವಂತ ಉದ್ದೇಶವನ್ನ ಇಟ್ಕೊಂಡಿದೆ IPO ದಿಂದ ಬರುವಂತ ಹಣವನ್ನ. ಇನ್ನು IPO details ನೋಡಿದ್ರೆ, ಸೇಮ್ ಜೂನ್ 24 ಓಪನ್ ಆಗುತ್ತೆ, 26ಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹10 ಇದೆ ಪರ್ ಶೇರ್. ಇಶ್ಯೂ ಪ್ರೈಸ್ ಬ್ಯಾಂಡ್ ಬಂದು 387ರಿಂದ 414 ಇದೆ. 36 ಶೇರ್ಸ್ ಇರುತ್ತೆ ಲಾಟ್ ಸೈಜ್. ಹಾಗೆ ಟೋಟಲ್ ಇಶ್ಯೂ ಸೈಜ್ ಬಂದು 1590 ಕೋಟಿ. ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇರುತ್ತೆ, ₹38 ಪರ್ ಶೇರ್. ನಂತರ ಇಶ್ಯೂ ಟೈಪ್ ಬಂದು ಬುಕ್ ಬಿಲ್ಡಿಂಗ್ IPO ಆಗಿರುತ್ತೆ. NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ 75% QIB ಇದೆ, ರಿಟೇಲ್ 10% ಇದೆ, NII 15% reservation ಇರುತ್ತೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಸೇಮ್ ಆಗಿರುತ್ತೆ. ನಾವು ಹಿಂದಿನ IPO ಏನ್ ನೋಡಿದ್ವಿ, ಅದೇ ಶೆಡ್ಯೂಲ್ ಆಗಿರುತ್ತೆ. ಜುಲೈ 1ಗೆ ಲಿಸ್ಟ್ ಆಗುತ್ತೆ. ಹಾಗೆ ಲಾಟ್ ಸೈಜ್ ಕೂಡ ನೀವು ಇಲ್ಲಿ ಒಂದ್ಸಲ ನೋಡ್ಕೊಳ್ಳಿ, ಮತ್ತೆ ರಿಪೀಟ್ ಮಾಡುವಂತ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ರಿಟೇಲ್ ಅಲ್ಲಿ ಮಿನಿಮಮ್ ಒಂದು ಲಾಟ್, ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಇನ್ನು ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ಬಂದ್ರೆ 100% ಇದೆ. ಪೋಸ್ಟ್ ಇಶ್ಯೂ 81% ಗೆ ಬರುತ್ತೆ. ಅಂದ್ರೆ ಆಲ್ಮೋಸ್ಟ್ ನಿಯರ್ಲಿ 19% ಹೋಲ್ಡಿಂಗ್ ಅನ್ನ ಸೇಲ್ ಮಾಡ್ತಿದೆ ಕಂಪನಿ. ಇನ್ನು ವ್ಯಾಲ್ಯೂಯೇಷನ್ಸ್ ವಿಚಾರಕ್ಕೆ ಬಂದ್ರೆ ನೋಡಬಹುದು, PE ratio. ಅದರಲ್ಲೂ ಈ ಸಲ 9 ಮಂತ್ಸ್ ಅಲ್ಲಿ ಸ್ವಲ್ಪ ಪ್ರಾಫಿಟ್ ಅನ್ನ ಗಳಿಸಿರೋ ಕಾರಣಕ್ಕೆ ಇದೆ ಅಷ್ಟೇ ಪಾಸಿಟಿವ್ ಇದೆ EPS. PE ratio ನೋಡಬಹುದು, 1285ರಿಂದ 1340, ತುಂಬಾನೇ ಹೈ ಅಲ್ಲಿದೆ PE ratio. Over valuation ಮೂಲಕ IPO ತಂದಿದೆ ಅಂತ ಹೇಳ್ಬೋದು ಕಲ್ಪತರು ಲಿಮಿಟೆಡ್. ಇದನ್ನು ನೋಡಿದ್ರೆ ದೂರ ಇರೋದೇ ಬೆಟರ್ ಅನ್ಸುತ್ತೆ. ಅಷ್ಟು ದೊಡ್ಡ ಮಟ್ಟದ ವ್ಯಾಲ್ಯೂಯೇಷನ್ ಅಲ್ಲಿ ಕಂಪನಿ IPO ತರ್ತಾ ಇದೆ. ಇನ್ನು ಗ್ರೇ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ನೋಡಿದ್ರೆ, ಆಸ್ ಆಫ್ now ನೋಡಬಹುದು, ₹11 ಪ್ರೀಮಿಯಂ ಟ್ರೇಡ್ ಆಗ್ತಿದೆ. ಅಪ್ಪರ್ ಪ್ರೈಸ್ ಬಂದು 414, 425ಕ್ಕೆ ಲಿಸ್ಟ್ ಆಗೋ ಲಕ್ಷಣ ಕಾಣ್ತಿದೆ. ನಿಯರ್ಲಿ 2.5% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ ಆಸ್ ಆಫ್ now. ನಾಳೆ ನಾಡಿದ್ರಲ್ಲಿ ಯಾವ ರೀತಿ ಇರುತ್ತೆ ಗೊತ್ತಿಲ್ಲ. ಬಟ್ ವ್ಯಾಲ್ಯೂಯೇಷನ್ ನೋಡಿದ್ರೆ ಶಾಕಿಂಗ್ ವ್ಯಾಲ್ಯೂಯೇಷನ್ ಅಂತಾನೆ ಹೇಳ್ಬೋದು. ಅಲ್ಲೇನಂತ ಪಾಸಿಟಿವ್ ನೋಡ್ಲಿಕ್ಕಂತೂ ಕಾಣ್ತಾ ಇಲ್ಲ ವ್ಯಾಲ್ಯೂಯೇಷನ್ ವೈಸ್. ಇನ್ನು ಮೂರನೇ ಕಂಪನಿಗೆ ನಾವು ಬರೋದಾದ್ರೆ, ಎಲೆನ್ ಬಾರಿ ಇಂಡಸ್ಟ್ರಿಯಲ್ ಗ್ಯಾಸಸ್ ಲಿಮಿಟೆಡ್. ಕಂಪನಿ ಹೆಸರಲ್ಲೇ ಇದೆ ಇಂಡಸ್ಟ್ರಿಯಲ್ ಗ್ಯಾಸಸ್ ಅಂತ. ನೋಡೋಣ ಬೇರೆ ಏನೆಲ್ಲ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ. ಕಂಪನಿ 1973ರಲ್ಲಿ ಶುರುವಾಗಿರುವಂತದ್ದು. EIGL is an Indian company specializing in the production and supply of industrial, medical and speciality gases. ಈ ಕಂಪನಿ ಬೇಸಿಕ್ ಆಗಿ ಮೂರು ಗ್ಯಾಸಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ: ಇಂಡಸ್ಟ್ರಿಯಲ್ ಗ್ಯಾಸಸ್, ಮೆಡಿಕಲ್ ಗ್ಯಾಸಸ್ ಹಾಗೂ ಸ್ಪೆಷಾಲಿಟಿ ಗ್ಯಾಸಸ್. ಜೊತೆಗೆ ನೀವು ಇಲ್ಲಿ ನೋಡಬಹುದು, essential gases such as oxygen, carbon dioxide, acetylene, nitrogen, helium, hydrogen, argon and nitrous oxide ಇವುಗಳನ್ನ ಪ್ರೊವೈಡ್ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಜೊತೆಗೆ dry ice, synthetic air, fire fighting gases, medical oxygen, liquefied petroleum gas, welding mixtures and speciality gases a wide range of industries. ಈ ಎಲ್ಲ ಗ್ಯಾಸಸ್ ಸೆಗ್ಮೆಂಟ್ಸ್ ಅಲ್ಲೂ ಕೂಡ ಕಂಪನಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡುತ್ತೆ. ಹಾಗೆ ಇದರ ಜೊತೆಗೆ ಎಂಜಿನಿಯರಿಂಗ್ ಸರ್ವಿಸಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ. ಹಾಗೆ technical expertise to design, install and commission tonnage air separation units on a turnkey basis. ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕಂಪನಿ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುತ್ತೆ. ಹಾಗೆ ಕಸ್ಟಮರ್ಸ್ ನ ಕಂಪನಿ ತ್ರೀ ಕ್ಯಾಟಗರೀಸ್ ಅಲ್ಲಿ ಕ್ಲಾಸಿಫೈಡ್ ಮಾಡುತ್ತೆ: Bulk customers, package customers, on site customers. Bulk ಅಲ್ಲಿ liquefied gases through cryogenic tankers, cryogenic tankers ನ ಮೂಲಕ ಗ್ಯಾಸಸ್ ಅನ್ನು ಸಪ್ಲೈ ಮಾಡುತ್ತೆ. ಅವರು ಬಲ್ಕ್ ಕಸ್ಟಮರ್ಸ್ ಆಗ್ತಾರೆ. ಹಾಗೆ ಪ್ಯಾಕೇಜ್ ಕಸ್ಟಮರ್ಸ್ ಅಂದ್ರೆ ಸಿಲಿಂಡರ್ಸ್ ಅಲ್ಲಿ ಗ್ಯಾಸಸ್ ಅನ್ನ ಏನ್ ಸಪ್ಲೈ ಮಾಡುತ್ತೆ, ಇದು ಪ್ಯಾಕೇಜ್ ಕಸ್ಟಮರ್ಸ್.
On site customers provided with on-site gas supply and operations and maintenance services. ಈ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುವಂತ ಆನ್ ಸೈಟ್ ಕಸ್ಟಮರ್ಸ್ ಅಂತ ಹೇಳುತ್ತೆ. ಕಂಪನಿ ಯಾವೆಲ್ಲ ಇಂಡಸ್ಟ್ರೀಸ್ಗೆ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾ ಇದೆ? ಸ್ಟೀಲ್ ಇಂಡಸ್ಟ್ರೀಸ್ಗೆ, ಫಾರ್ಮಾಸ್ಯೂಟಿಕಲ್ಸ್ ಅಂಡ್ ಕೆಮಿಕಲ್ಸ್ಗೆ, ಹೆಲ್ತ್ ಕೇರ್ಗೆ ಕೂಡ ಗ್ಯಾಸಸ್ ಅನ್ನ ಸಪ್ಲೈ ಮಾಡುತ್ತೆ. ಎಂಜಿನಿಯರಿಂಗ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ಗೆ ಸರ್ವಿಸ್ ಪ್ರೊವೈಡ್ ಮಾಡ್ತಾ ಇದೆ. Railways and aviations and space, ಇಲ್ಲೂ ಕೂಡ ಕಂಪನಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ. ಅದರಲ್ಲಿ ನೋಡಬಹುದು, ಜುಪಿಟರ್ ವ್ಯಾಗನ್ಸ್ ಇದೆ. ಹಾಗೆ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಕೂಡ ಇದೆ. ಇನ್ನು ಪೆಟ್ರೋಕೆಮಿಕಲ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಡಿಫೆನ್ಸ್ ಗೆ ಕೂಡ ಕಂಪನಿ ಗ್ಯಾಸಸ್ ಅನ್ನ ಸಪ್ಲೈ ಮಾಡುತ್ತೆ. ಹಿಂದೂಸ್ತಾನ್ ಶಿಪ್ ಯಾರ್ಡ್ ಇದೆ ಅದರಲ್ಲಿ ಮೇಜರ್ ಆಗಿ. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನೋಡಿದ್ರೆ ಇಲ್ಲಿ ಲಾಸ್ಟ್ 3 ಇಯರ್ಸ್ ಡೇಟಾ ಇದೆ. ರೆವೆನ್ಯೂ ವೈಸ್ ಪರ್ಫಾರ್ಮೆನ್ಸ್ ನೋಡೋದು ಚೆನ್ನಾಗಿದೆ. 223, 290, 348, ಚೆನ್ನಾಗಿ ಇಂಪ್ರೂವ್ ಆಗಿದೆ. ಪ್ಯಾಟ್ ಕೂಡ ಚೆನ್ನಾಗಿದೆ, ಅಪ್ ಆಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ನಂತರ ರಿಸರ್ವ್ಸ್ ಚೆನ್ನಾಗಿದೆ, 467. ಹಾಗೆ ಟೋಟಲ್ ಬಾರೋಯಿಂಗ್ ಕೂಡ ಇದೆ 245 ಕೋಟಿ. ಓವರ್ ಆಲ್ ಫೈನಾನ್ಷಿಯಲ್ಸ್ ನೋಡಿದ್ರೆ ಚೆನ್ನಾಗಿದೆ. ರೆವೆನ್ಯೂ, ಪ್ಯಾಟ್, ರಿಸರ್ವ್ಸ್ ಎಲ್ಲಾನು ಕೂಡ ಇಂಪ್ರೂವ್ ಆಗಿದೆ. At the same time borrowing ಕೂಡ ಇದೆ ಡಿಸೆಂಟ್ ಆಗಿ ಕಂಪನಿಯಲ್ಲಿ. ಇನ್ನು ಕಂಪನಿ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದರೆ 5637 ಕೋಟಿ ಆಗಿರುತ್ತೆ ಆಸ್ ಪರ್ IPO price. ಕಂಪನಿಯ ಉದ್ದೇಶ ಏನು IPO ತರ್ತಿರೋದಕ್ಕೆ ಅಂತ ನೋಡಿದ್ರೆ, ಕಂಪನಿಯ ಸಾಲವನ್ನ ತೀರಿಸಲಿಕ್ಕೆ ಅಂತ ಹೇಳ್ತಿದೆ 210 ಕೋಟಿ. ಹಾಗೆ setting up of an air separation unit 104 ಕೋಟಿ ಅಂತ ಹೇಳ್ತಿದೆ. ಏರ್ ಸಪರೇಷನ್ ಯೂನಿಟ್ ಅನ್ನು ಸ್ಥಾಪನೆ ಮಾಡ್ಲಿಕ್ಕೆ ಕೂಡ ಬಳಸೋದಕ್ಕೆ ಹೊರಟಿದೆ ಕಂಪನಿ ಈ ಹಣವನ್ನ. ಇನ್ನು IPO details ಗೆ ಬಂದ್ರೆ 24ಕ್ಕೆ ಓಪನ್ ಆಗುತ್ತೆ, 26ಕ್ಕೆ ಕ್ಲೋಸ್ ಆಗುತ್ತೆ. Face value ₹2 per share ಇದೆ. ಪ್ರೈಸ್ ಬ್ಯಾಂಡ್ 380ರಿಂದ 400 ರೂಪಾಯಿ ಪರ್ ಶೇರ್ ಇದೆ. ಲಾಟ್ ಸೈಜ್ ಬಂದು 37 ಶೇರ್ಸ್ ಆಗಿರುತ್ತೆ. ಫ್ರೆಶ್ ಕ್ಯಾಪಿಟಲ್ ಹಾಗೂ OFS ಎರಡು ಕೂಡ ಇದೆ. ಟೋಟಲ್ ಸೈಜ್ ಬಂದು 852 ಕೋಟಿ. ಫ್ರೆಶ್ ಇಶ್ಯೂ 400 ಕೋಟಿ, OFS 452 ಕೋಟಿ ಇದೆ. ಬುಕ್ ಬಿಲ್ಡಿಂಗ್ ಇಶ್ಯೂ ಆಗಿರುತ್ತೆ. NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ. ಇನ್ನು ರಿಸರ್ವೇಶನ್ ಗೆ ಬಂದ್ರೆ 50% QIB ಇದೆ, ರಿಟೇಲ್ 35% ಇದೆ, NII 15% reservation ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಸೇಮ್ ಆಗಿರುತ್ತೆ, ಜುಲೈ 1ಕ್ಕೆ ಲಿಸ್ಟ್ ಆಗುತ್ತೆ. ಇನ್ನು ಲಾಟ್ ಸೈಜ್ ಕೂಡ ನೋಡಬಹುದು. ಮಿನಿಮಮ್ ಒಂದು ಲಾಟ್ 37 ಶೇರ್ಸ್ 14,800 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು ರಿಟೇಲ್ ಅಲ್ಲಿ. SHNI 14ರಿಂದ 67 ಲಾಟ್, HNI 68 lots. Pre issue 96.47 ಇದೆ. ಪೋಸ್ಟ್ ಇಶ್ಯೂ ಇನ್ನು ಅಪ್ಡೇಟ್ ಆಗಿಲ್ಲ. ಇನ್ನು ಇದರ ವ್ಯಾಲ್ಯೂಯೇಷನ್ಸ್ ಗೆ ಬಂದ್ರೆ ನೋಡಬಹುದು, EPS ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಅಪ್ಡೇಟೆಡ್ ಸ್ವಲ್ಪ ಕಡಿಮೆ ಆಗಿದೆ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ. PE ratio post issue 64.3 ಇರುತ್ತೆ ಅಥವಾ 64.3 ಇಂದ 67.68. ಇದು ಕೂಡ ಕಡಿಮೆ ವ್ಯಾಲ್ಯೂಯೇಷನ್ ಏನು ಸಿಗ್ತಾ ಇಲ್ಲ. ಬಟ್ ಕಂಪನಿಯ ಫೈನಾನ್ಷಿಯಲ್ಸ್ ಪಾಸಿಟಿವ್ಸ್ ಇದೆ. ಕಲ್ಪತರು ಲಿಮಿಟೆಡ್ ತರ ಲಾಸ್ ಅಲ್ಲಿ ಏನಿಲ್ಲ, ಪ್ರಾಫಿಟ್ ಅಲ್ಲಿ ಇದೆ ಕಂಪನಿ. ಬಟ್ ವ್ಯಾಲ್ಯೂಯೇಷನ್ ಸ್ವಲ್ಪ ಜಾಸ್ತಿ ಇದೆ ಇದರದ್ದು ಕೂಡ. ನಂತರ GMP ಗೆ ಬಂದ್ರೆ ಆಸ್ ಆಫ್ now ನೋಡಬಹುದು, ಟ್ರೇಡ್ ಆಗ್ತಾ ಇಲ್ಲ, ಝೀರೋ ಇದೆ. ಬಹುಶಃ ನಾಳೆ ನಾಡಿದ್ರಲ್ಲಿ ಟ್ರೇಡ್ ಆಗ್ಬೋದೇನೋ, ಅಬ್ಸರ್ವ್ ಮಾಡಬೇಕಾಗುತ್ತೆ ಇದನ್ನ. ಮೂರು IPO ನ ಕಂಪೇರ್ ಮಾಡಿದ್ರೆ ಸ್ವಲ್ಪ ಗ್ಲೋಬಲ್ ಸಿವಿಲ್ ಪ್ರಾಜೆಕ್ಟ್ಸ್ ಬೆಟರ್ ಅನ್ಸುತ್ತೆ. ಕಲ್ಪತರು ಲಿಮಿಟೆಡ್ ತುಂಬಾನೇ ಹೈಯರ್ ವ್ಯಾಲ್ಯೂಯೇಷನ್ ಅಲ್ಲಿ ಬರ್ತಾ ಇದೆ. ಹಾಗೆ LN ಬಾರಿ ಸ್ವಲ್ಪ ವ್ಯಾಲ್ಯೂಯೇಷನ್ ಜಾಸ್ತಿ ಇದೆ, ಬಟ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ವರ್ಷದಿಂದ ವರ್ಷಕ್ಕೆ. ಇದರಲ್ಲಿ ಎಲ್ಲ ಕಡೆ ಬೆಟರ್ ಆಗಿರೋದು ಗ್ಲೋಬ್ ಸಿವಿಲ್ ಪ್ರಾಜೆಕ್ಟ್ಸ್. ಮೂರನ್ನು ಸ್ಟಡಿ ಮಾಡಿ, ಹಾಗೆ ಮೂರರ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ಕೂಡ ನೆಕ್ಸ್ಟ್ 3-4 ಡೇಸ್ ಅಬ್ಸರ್ವ್ ಮಾಡಿ. ಅಲ್ಲೇನಾದ್ರೂ ಇಂಪ್ರೂವ್ಮೆಂಟ್ಸ್ ಬಂದ್ರೆ ನಿಮಗೆ ಪರವಾಗಿಲ್ಲ, ಅಪ್ಲೈ ಮಾಡಬಹುದು ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಗ್ಲೋಬ್ ಸಿವಿಲ್ ಪ್ರಾಜೆಕ್ಟ್ಸ್ ಅಲ್ಲಿ ಅಡ್ವಾಂಟೇಜ್ ಏನಂತಂದ್ರೆ ವ್ಯಾಲ್ಯೂಯೇಷನ್ ಕೂಡ ಕಡಿಮೆ ಇದೆ, ಅದೊಂದು ಅಡ್ವಾಂಟೇಜ್ ಕೂಡ ಇರುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.